ಆಕಾಶವಾಣಿ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯಾನೆ ಸರ ಮಮತೆಗಳ ಮಹಾದ್ವಾರ.
ಮನೆ ಮನೆಯ ಹಣತೆ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಹುಮುಖಿ ಚಿಂತನೆಗಳು ಈ ಕುರಿತು ಮಾತನಾಡುತ್ತಾರೆ ಚಿಂತಕರಾದ ಶಂಕರ್ ದೇವನೂರು.
ಭಾರತದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಕತ್ತಲೆಯನ್ನು ದೂರ ಮಾಡಿ, ಮೌಢ್ಯವನ್ನು ದೂರೀಕರಿಸಿ ಅರಿವಿನ ಸೊಡರನ್ನು ಕೊಟ್ಟಂಥವರು ಮಹಾನ್ ಚೇತನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಭಾರತದ ಆರ್ಥಿಕ, ಸಾಮಾಜಿಕ, ಕೈಗಾರಿಕಾ, ಶೈಕ್ಷಣಿಕ ಹಲವಾರು ಕ್ಷಿತಿಜದಲ್ಲಿ ಅಂಬೇಡ್ಕರ್ ಅಚ್ಚಳಿಯದ ಧ್ರುವತಾರೆ. ಮಾನವೀಯ ದುಃಖವನ್ನು ಆಳವಾಗಿ ಚಿಂತಿಸಿದವರು ಡಾಕ್ಟರ್ ಅಂಬೇಡ್ಕರ್ ಅವರು. ಹಾಗೇನೇ ಆ ಸಮಸ್ಯೆಗಳಿಗೆ ಪರಿಹಾರದ ಸೂತ್ರವನ್ನು ಕೂಡ ಕೊಟ್ಟವರು. ಭಾರತ ಸ್ವತಂತ್ರವಾದರಷ್ಟೇ ಸಾಲದು, ಭರತ ಖಂಡದಲ್ಲಿ ಹುಟ್ಟಿದವರೆಲ್ಲರಿಗೂ ಕೂಡ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಹಕ್ಕುಳ್ಳವರಾಗಬೇಕೆಂಬ ದೃಢ ಸಂಕಲ್ಪದಿಂದ ಸರ್ವಕಾಲಿಕ ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡೋದು ಅಂದರೆ ಈ ಮಾನವೀಯತೆ ಕುರಿತು ಚಿಂತನೆಯನ್ನು ಮಾಡುವ ರೀತಿಯಲ್ಲಿ ಅವರ ಚಿಂತನಾ ವಿಚಾರಧಾರೆ ಇದೆ. ನಿಕೋಲಸ್ ಬೇವರ್ಲಿ ಎನ್ನುವಂತಹ ಪಾಶ್ಚಿಮಾತ್ಯ ಚಿಂತಕ ಅಂಬೇಡ್ಕರ್ ಅವರನ್ನ ಕುರಿತು the verdict on India ಎನ್ನುವಂತಹ ಕೃತಿಯಲ್ಲಿ ಮೌಲಿಕ ಮಾತನ್ನು ಹೇಳ್ತಾನೆ. ಇಡೀ ಪ್ರಪಂಚದಲ್ಲಿ 5 ಜನ ಘನ ವಿದ್ವಾಂಸರನ್ನು ನೀವು ಗುರುತಿಸುವುದಾದರೆ ಅದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರು. ಎಂತಹ ಮಾತು! ಆತ ಮುಂದುವರೆದು ಹೇಳ್ತಾನೆ, ಜಗತ್ತಿನ ಯಾವುದೇ ಪ್ರತಿಷ್ಠಿತ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗುವ ಅರ್ಹತೆ ಮತ್ತು ಯೋಗ್ಯತೆ ಇದ್ದರೆ ಅಂಬೇಡ್ಕರ್ ಅವರಲ್ಲಿ. ಈ ಮಾತುಗಳನ್ನು ನಾವು ಮತ್ತೆ ಅವಲೋಕನ ಮಾಡಿಕೊಳ್ಳಬೇಕಾಗಿದೆ. ಭಾರತೀಯರಾದ ನಾವುಗಳು ಅಂಬೇಡ್ಕರ್ ಅವರನ್ನು, ಅವರ ಚಿಂತನೆಗಳನ್ನು ಇನ್ನೂ ಪೂರ್ಣ ಮಟ್ಟದಲ್ಲಿ ಅರಿಯದೆ ಹೋಗಿರುವುದು ಈ ದೇಶದ ವಿಪರ್ಯಾಸ ಅಂತ ನಾನು ಪರಿಭಾವಿಸ್ತೇನೆ. ಅಂಬೇಡ್ಕರ್ ಅವರ ಚಿಂತನೆಗಳಲ್ಲಿ ಸಂತ ಕಬೀರರ ಒಂದು ತಾತ್ವಿಕ ಚಿಂತನೆ, ಬುದ್ಧನ ನಿರ್ವಿಕಾರ ತತ್ವ, ವೈಚಾರಿಕತೆ, ವೈಜ್ಞಾನಿಕತೆಯ ಧಾರೆಗಳು ಗರ್ಭೀಕರಿಸಿಕೊಂಡಿವೆ. ಇದನ್ನು ನಾವು ನೋಡಬೇಕಾಗಿದೆ. ಅಂಬೇಡ್ಕರ್ ಕಷ್ಟದ ಕುಲುಮೆಯಲ್ಲಿ ಅರಳಿದ ಸಾಮರ್ಥ್ಯದ ಕಮಲ, ಬಂದ ನೋವುಗಳನ್ನು ಪರಿವರ್ತಿಸಿಕೊಂಡಂಥವರು ಅವರು. ಕವಿ ರಂಗಮ್ಮ ಹೊದೆಕಲ್ ಅವರು ಒಂದು ಮಾತನ್ನು ಹೇಳ್ತಾರೆ, ಎದೆಯ ಬೆಂಕಿಗೆ ತುಪ್ಪ ಸುರಿದರೇನಂತೆ, ಬೆಂಕಿಯನ್ನುಂಡವರೇ ಬೆಳಕು ಹಂಚುತ್ತಾರೆ. ಇದು ಅಂಬೇಡ್ಕರ್ ಅವರ ಸಿದ್ಧಾಂತ. ಅಮೆರಿಕದಲ್ಲಿದ್ದಾಗ ಜಾತಿಯ ಉಗಮ ಮತ್ತು ಜಾತಿ ವಿನಾಶದ ಕುರಿತು ಒಂದು ಲೇಖನವನ್ನು ಬರೀತಾರೆ. ಭಾರತದೊಳಗಿನ ಜಾತಿಗಳು, ಕಾಸ್ಟ್ ಇನ್ ಇಂಡಿಯಾ ಕುರಿತು ಅವರು ಅದ್ಭುತವಾದ ಲೇಖನವನ್ನು ಬರೆದು ಅಲ್ಲಿ ಜನಮಾನ್ಯತೆಯನ್ನು ಗಳಿಸ್ಕೊಳ್ತಾರೆ. ಆ ಲೇಖನ ಅಮೆರಿಕನ್ ಜರ್ನಲ್ ಆಫ್ ಲಿಟ್ರೇಚರಲ್ಲಿ ಬೆಸ್ಟ್ ಲಿಟ್ರೇಚರ್ ಎನ್ನುವಂಥ ಖ್ಯಾತಿಗೂ ಕೂಡ ಅದು ಅರ್ಹತೆಯನ್ನು ಪಡ್ಕೊಳ್ತದೆ. ಅಂಬೇಡ್ಕರ್ ದಲಿತರ ಸಮಸ್ಯೆಗಳನ್ನು ಕುರಿತು ಚಿಂತನೆಯನ್ನು ಮಾಡಿದ್ದಾರೆಯೇ ಅಥವಾ ದಲಿತರನ್ನ ಕೇಂದ್ರವಾಗಿಟ್ಟುಕೊಂಡು ಈ ದೇಶದ ಚಿಂತನೆಯನ್ನು ಮಾಡಿದ್ದಾರೆ ಎನ್ನುವುದು ನಮ್ಮ ಮುಂದಿರ್ತಕ್ಕಂಥ ಬಹುಮುಖ್ಯ ಪ್ರಶ್ನೆ. ದೇಶ ಅಂದ್ರೇನು? ತೆಲುಗಿನಲ್ಲಿ ಕವಿವರೇರು ಹೇಳ್ತಾರೆ, ದೇಶ ಮಂಟೆ ಮಟ್ಟಿ ಕಾದು ಮನುಷ್ಯರು. ದೇಶ ಅಂತಂದರೆ ಮಣ್ಣಲ್ಲ, ಈ ನೆಲ ಅಲ್ಲ, ಇಲ್ಲಿನ ವಾಸಿಸುವ ಜನರು. ಭಾರತ ಬಹಳ ದೊಡ್ಡ ದೇಶ. ಇಲ್ಲಿ ವಿವಿಧ ಪಂಥದ, ವಿವಿಧ ಪರಂಪರೆಯ, ವಿವಿಧ ಸಂಸ್ಕೃತಿಯ ಜನ ಸಾವಿರಾರು ವರ್ಷಗಳಿಂದ ಬದುಕಿದ್ದಾರೆ. ಈ ದೇಶದ ಆಶ್ರಯವನ್ನು ಕೂಡ ಪಡ್ಕೊಂಡಿದ್ದಾರೆ. ದೇಶ ಅಂತ ನಾವು ಮಾತನಾಡುವಾಗ ಇಲ್ಲಿ ವಾಸಿಸುವಂಥ ಪ್ರತಿಯೊಬ್ಬರೂ ಕೂಡ ಮಾನದಿಂದ ಬದುಕುವಂತಹ, ಗೌರವದಿಂದ ಬದುಕುವಂತಹ ವ್ಯವಸ್ಥೆ ನಿರ್ಮಾಣ ಆಗಬೇಕಾಗಿತ್ತು. ಆದರೆ ಅತ್ಯಂತ ಕಟ್ಟಕಡೆಯ ತಳ ಸಮುದಾಯದ ಜನರನ್ನು ಪ್ರಾಣಿಗಿಂತಲೂ ಕೂಡ ಕಡೆಯಾಗಿ ನೋಡುವ ಒಂದು ವ್ಯತಿರಿಕ್ತ ಭಾವನೆಯನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಅಂಬೇಡ್ಕರ್ ದಲಿತರನ್ನು ಕೇಂದ್ರವಾಗಿಟ್ಟುಕೊಂಡು, ತಳ ಸಮುದಾಯದವರನ್ನು ಕೇಂದ್ರವಾಗಿಟ್ಟುಕೊಂಡು ಭಾರತದ ಸಮಸ್ಯೆಗಳನ್ನು ಅವರು ಬಗೆಹರಿಸ್ತಾರೆ. ಅಂಬೇಡ್ಕರ್ ನೊಂದವರಿಗೆ ಹೇಳುವ ಮಾತು ಅಂದರೆ, ನಿಮ್ಮ ದಾಸ್ಯವನ್ನು, ನಿಮ್ಮ ನೋವನ್ನು, ನಿಮ್ಮ ಅಪಮಾನವನ್ನು ಹೋಗಲಾಡಿಸಕ್ಕೆ ಬೇಕಾದ ಅಸ್ತ್ರ ಅಂದರೆ ಶಿಕ್ಷಣ, ಅರಿವು. ಜ್ಯೋತಿ ಬಾಪುಲಿಯೇ ಅವರನ್ನು ಗುರುವನ್ನಾಗಿಸಿಕೊಂಡಂಥ ಅಂಬೇಡ್ಕರ್ ಅವರ ಮಾತುಗಳನ್ನು ತಮ್ಮ ಹೃದಯದಲ್ಲಿ ಕಾಪಿಟ್ಕೊಂಡಿರ್ತಾರೆ. ಬಾಪುಲಿಯವರು ಹೇಳ್ತಾರೆ, ಶಿಕ್ಷಣ ಇಲ್ಲದೇ ಇದ್ರೆ ಬುದ್ಧಿ ನಾಶ ಆಗ್ತದೆ, ಬುದ್ಧಿ ಇಲ್ಲದಿದ್ದರೆ ಕ್ರಿಯಾಶೀಲತೆ ನಾಶ ಆಗ್ತದೆ, ಕ್ರಿಯಾಶೀಲತೆ ಇಲ್ಲ ಅಂದರೆ ಮನುಷ್ಯ ಮೌಢ್ಯಕ್ಕೆ ದಾಸನಾಗ್ತಾನೆ.
ಅಂದರೆ ಇವೆಲ್ಲದರ ಮೂಲ ಸಮಸ್ಯೆ ಯಾವುದು ಅಂದರೆ ನಮಗೆ ಶಿಕ್ಷಣ ಇಲ್ಲದೇ ಇರುವುದು. ಹಾಗಾಗಿ ಶಿಕ್ಷಣ ಅಂತಕ್ಕಂಥದ್ದು ಅಂಬೇಡ್ಕರ್ ಅವರಿಗೆ ಒಂದು ಪ್ರಬಲ ಹಸ್ತವಾಗ್ತದೆ. ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡ್ತಾರೆ. ಅದು ಜನತಾ ಶಿಕ್ಷಣ ಸಂಸ್ಥೆ ಆಗ್ಬೋದು, ಪೀಪಲ್ ಎಜುಕೇಷನ್ ಸೊಸೈಟಿ ಆಗ್ಬೋದು. ಅಮೆರಿಕದಲ್ಲಿ ಇದ್ದಾಗ ತಮ್ಮ ಸ್ನೇಹಿತರಿಗೆ ಪತ್ರವನ್ನು ಬರೀತಾರೆ. ಮಕ್ಕಳಿಗೆ ತಾವು ಜನ್ಮದಾತರಾದರಷ್ಟೇ ಸಾಲದು, ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡಿ ವಿದ್ಯಾವಂತರನ್ನಾಗಿಸಿ ಎನ್ನುವಂಥ ಮಾತನ್ನು ಅಂಬೇಡ್ಕರ್ ಪತ್ರಿಸ್ತಾರೆ. ಅಂಬೇಡ್ಕರ್ ಶಿಕ್ಷಣಕ್ಕೆ ಯಾಕೆ ಮಹತ್ವ ಕೊಟ್ಟರು? Will Durant ಎನ್ನುವಂಥ ಇತಿಹಾಸಕಾರ ಒಂದು ಮಾತನ್ನು ಹೇಳ್ತಾನೆ, Education is the transmission of civilisation. ಶಿಕ್ಷಣ ಅಂತಕ್ಕಂಥದ್ದು ಒಂದು ನಾಗರಿಕತೆಯ ಅವಿಚ್ಛಿನ್ನ ಪ್ರವಾಹ ಆಗಬೇಕು. ಅಂಬೇಡ್ಕರ್ ಕೂಡ ಇದನ್ನೇ ಹೇಳ್ತಾರೆ. ಶಿಕ್ಷಣ ಅಂತಕ್ಕಂಥದ್ದು ಒಂದು ಸಮಾಜವನ್ನು ಜ್ಞಾನದ ಕಡೆಗೆ ಸಾಗಿಸುವಂಥ ಮಾನವೀಯ ಬೆಳಕಾಗಬೇಕು. ಇದು ಮೌಲಿಕ ಮಾತು. ಆದರೆ ಪ್ರಸ್ತುತ ದಿನಮಾನದಲ್ಲಿ ಶಿಕ್ಷಣವನ್ನು ನಾವು ಹಣ ಸಂಪಾದನೆಗಾಗಿ, ಆಸ್ತಿ ಸಂಪಾದನೆಗಾಗಿ ಎನ್ನುವಂತಹ ಒಂದು ಮೌಢ್ಯದಲ್ಲಿ ನಾವು ಇದ್ದೇವೆ. ಸಂವಿಧಾನ ರಚಿಸುವ ಸಂದರ್ಭದಲ್ಲೂ ಕೂಡ ಅನೇಕ ಚಿಂತಕರು ಆ ಸಭೆಯಲ್ಲಿ ಭಾಗವಹಿಸ್ತಾರೆ. ಅಂತಹ ಸಭೆಯಲ್ಲಿ ಯಾರಿಂದ ಸಂವಿಧಾನವನ್ನು ನಾವು ರಚಿಸಬೇಕು ಎನ್ನುವ ಪ್ರಶ್ನೆ ಬಂದಾಗ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಮೌಲಿಕ ಮಾತನ್ನು ಹೇಳ್ತಾರೆ. I have never seen in this great hall a man who is capable of shouldering the greatest responsibility of framing the constitution to the future of India, who is none other than Dr. Baba Saheb Ambedkar. He was a tower personality in the history of social justice. He was a seer with a rare vision and man of action, man of dynamic. Ambedkar ಅವರ ವ್ಯಕ್ತಿತ್ವಕ್ಕೆ ಕೊಟ್ಟಂತಹ ಒಂದು ಉಲ್ಲೇಖ ಅಂತ ನಾನು ಪರಿಭಾವಿಸ್ತೇನೆ. ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸಿ ಆ ಕರಡನ್ನು ಕೊಡುವ ಸಂದರ್ಭದಲ್ಲಿ ಒಂದು ಮೌಲಿಕ ಮಾತನ್ನು ಹೇಳ್ತಾರೆ. ಈ ಸಂವಿಧಾನ ಈ ದೇಶವನ್ನು ಯುದ್ಧ ಮತ್ತು ಶಾಂತಿಯ ಕಾಲದಲ್ಲಿ ಏಕಸೂತ್ರದಲ್ಲಿ ಇಡುವ ಸಾಮರ್ಥ್ಯ, ಶಕ್ತಿ ಸಂವಿಧಾನಕ್ಕಿದೆ. ಸಂವಿಧಾನದ ಆಚರಣೆಗಳು ಅದು ವಿಫಲತೆಗೊಂಡರೆ ಸಂವಿಧಾನದ ದೋಷದಿಂದಲ್ಲ, ಆಚರಿಸುವವರ ಮೇಲೆ, ಕಾರ್ಯಾಚರಣೆ ಮಾಡುವವರ ಮೇಲೆ ಎನ್ನುವಂಥದ್ದನ್ನು ಹೇಳ್ತಾರೆ. ಇದು ಸತ್ಯ. ಇದು ಅಂಬೇಡ್ಕರ್ ಕರಗುವ ಹೃದಯದವರು. ಅವರು ಯಾವತ್ತೂ ಕೂಡ ಕುರಳ ಧ್ವನಿಯಾಗಲಿಲ್ಲ, ಕರುಳ ಧ್ವನಿಯಾಗಿದ್ದರು. ಎಲ್ಲರನ್ನ ಒಪ್ಕೊಂಡ್ರು. ಬಹುಶಃ ಬ್ರಾಹ್ಮಣ ಮಾಸ್ತರ ಹೆಸರನ್ನ ಜಗತ್ತಿನಲ್ಲಿ ಒತ್ತು ತಿರುಗಾಡಿದ ವ್ಯಕ್ತಿ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರ ಬದುಕಿನುದ್ದಕ್ಕೂ ಕೂಡ ಒಂದು ಕ್ಷಣ ಕಾಲವನ್ನು ಕೂಡ ವ್ಯರ್ಥಗೊಳಿಸಲಿಲ್ಲ. ಅವರ ಕಾಲವೆಲ್ಲವೂ ಕೂಡ ಈ ಜಗತ್ತಿನ, ಈ ದೇಶದ ಭವಿಷ್ಯದ ಸಮೃದ್ಧಿಗಾಗಿ ಮೀಸಲಾಗಿತ್ತು.
ಅಂಬೇಡ್ಕರ್ ಅಂದರೆ ನನಗೆ ನೆನಪಾಗುವುದು ಮಾತೃಹೃದಯಿ. ತಾವೆಲ್ಲ ಕೇಳಿರಬಹುದು, KR Narayanan ಅವರು ಭಾರತದ ಮಾಜಿ ರಾಷ್ಟ್ರಪತಿಗಳಾದಂಥವರು. ಕೇರಳದಲ್ಲಿ ಪತ್ರಿಕೋದ್ಯಮದಲ್ಲಿ ಅವರು ರ್ಯಾಂಕ್ ಬರ್ತಾರೆ. ಆ ಕಾಲೇಜಿನಲ್ಲಿ ಒಂದು ಪ್ರತೀತಿ ಇರ್ತದೆ, ರ್ಯಾಂಕ್ ಬಂದವರಿಗೆ ಅಲ್ಲಿ ಪ್ರಾಧ್ಯಾಪಕ ಗಿರಿಯನ್ನು ಕೊಡಬೇಕು ಎನ್ನುವಂಥದ್ದು. ಆದರೆ ಜಾತಿಯ ಕಾರಣದಿಂದ ಅವರು ವಂಚಿತರಾಗ್ತಾರೆ. ಅಂಬೇಡ್ಕರ್ ಅವರ ಪರಿಚಯ ಇದ್ದಂಥ ಒಬ್ಬ ಮಹಾನುಭಾವರು ಅವರಿಗೆ ಪತ್ರವನ್ನು ಕೊಟ್ಟು ಅಂಬೇಡ್ಕರ್ ಅವರಲ್ಲಿ ನೋಡೋದಕ್ಕೆ ಕಳಿಸ್ತಾರೆ. ಅಂಬೇಡ್ಕರ್ ಅವರು ನೆಹರು ಸಂಪುಟದಲ್ಲಿ ಕಾನೂನು ಮಂತ್ರಿಯಾಗಿರ್ತಾರೆ. ಇವರನ್ನು ನೋಡಕ್ಕೆ ಹೋಗ್ತಾರೆ. ಅಂಬೇಡ್ಕರ್ ಇವರನ್ನು ನೋಡಿ ಕೂರಿಸಿ ಮೊದಲು ಅವರಿಗೆ ತಿಂಡಿಯನ್ನು ತರಿಸ್ತಾರೆ. ತಾಯಿಯ ಹೃದಯ ಅದು ಕರಳನ್ನು ನೋಡ್ತದೆ. ತಾಯಿ ಅಂದರೆ ಒಬ್ಬರ ಕವಿ ಬರೀತಾರೆ, ಕೊಡೆಯಿಲ್ಲದೆ ಮಳೆಯಲ್ಲಿ ನೆನೆದು ಬಂದೆ, ಅಪ್ಪ ಬೈದರು, ಅಣ್ಣ ಬೈದರು, ತಮ್ಮ ಬೈದರು, ಆದರೆ ನನ್ನವ್ವ ತನ್ನ ಸೀರೆಯ ಸೆರಗಿನಿಂದ ನನ್ನ ತಲೆಯನ್ನು ಒರೆಸುತ್ತಾ ಚೆನ್ನಾಗಿಯೇ ಬೈದಳು, ನನ್ನನ್ನಲ್ಲ ಮಳೆಯನ್ನ. ಈ ತಾಯಿಯ ಹೃದಯದ ಪ್ರತೀಕವಾಗಿ ನಮಗೆ ಅಂಬೇಡ್ಕರ್ ಕಾಣ್ತಾರೆ. ಶೇಖ್ ಶಾದಿಯವರ ಮಾತನ್ನು ಅಂಬೇಡ್ಕರ್ ಅವರು ಉಲ್ಲೇಖಿಸ್ತಿರ್ತಾರೆ. ಶೇಖ್ ಶಾದಿ ಒಬ್ಬ ತತ್ವಜ್ಞಾನಿ. ತಬ್ಬಲಿಯಾದ ಮಗುವು ನಿನ್ನ ಎದುರಿಗಿದ್ದಾಗ ನಿನ್ನ ಮಗುವಿಗೆ ಮುತ್ತು ಕೊಡುವ ಪ್ರಯತ್ನವನ್ನು ನೀನು ಮಾಡಬೇಡ. ಅಂಬೇಡ್ಕರ್ ಅವರ ವಿಶಾಲತೆ, ಆ ಹೃದಯ ಎಲ್ಲರನ್ನ ಒಳಗೊಳ್ಳುವಂಥದ್ದು, ಎಲ್ಲರನ್ನ ಒಳಗೊಂಡದ್ದೇ ನಿಜದ ಬೆಳಕು ಅಂತ ನಾವು ಪರಿಭಾವಿಸಬೇಕಾಗಿದೆ. ನೆಲ್ಸನ್ ಮಾಂಡೇಲಾ ನಿಮಗೆಲ್ಲ ಗೊತ್ತು. ದಕ್ಷಿಣ ಆಫ್ರಿಕಾದ ಆ ನೀಗ್ರೋ ಜನರ ವಿಮೋಚನೆಗಾಗಿ ತನ್ನ ಬದುಕನ್ನು ಮುಡುಪಾಗಿಟ್ಟು 30 ವರ್ಷಗಳ ಕಾಲ ರಾಬಿನ್ಸನ್ ಐಲ್ಯಾಂಡಲ್ಲಿ ಸೆರೆವಾಸವಾಗಿದ್ದಂಥವರು. ಅವರ ಕುರಿತ ಒಂದು ಅದ್ಭುತ ಚಿತ್ರ ಬಂದಿದೆ, a long walk to freedom ಅಂತೇಳಿ. ಅಂಥ ಮಹಾನುಭಾವರಿಗೆ ಭಾರತ ಸರ್ಕಾರ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟಿತು. ಪ್ರಶಸ್ತಿಯನ್ನು ಸ್ವೀಕರಿಸಲು ಬಂದಾಗ ನಮ್ಮವರು ಅವರಿಗೆ ಭಾರತದ ಸಂವಿಧಾನವನ್ನು ಕೊಟ್ಟರು. ಬಹಳ ಸಂತೋಷಪಟ್ಟರು. ಅವರು ಕೇಳ್ತಾರೆ, ನನಗೆ ಅಂಬೇಡ್ಕರ್ ಅವರು ಬರೆದಿದ್ದಂಥ ಎಲ್ಲ ಕೃತಿಗಳನ್ನು ನನಗೆ ಕೊಡಿ ಅಂತೇಳಿ ಅಂಬೇಡ್ಕರ ಕೃತಿಗಳನ್ನು ಪಡ್ಕೊಳ್ತಾರೆ. ನಮ್ಮವರು ಕೊಟ್ಟಂಥ 1 ಕೋಟಿ ರೂಪಾಯಿಯನ್ನು ಅವರು ಪಡ್ಕೊಳ್ಳಿಲ್ಲ. ಅವರು ಹೋಗುವಾಗ ಒಂದು ಮಾತನ್ನು ಹೇಳ್ತಾರೆ, ಜಗತ್ತಿಗೆ ಒಬ್ಬ ಸೂರ್ಯ ಇದ್ದಾನೆ, ಜಗತ್ತಿಗೆ ಒಬ್ಬ ಸೂರ್ಯ ಇದ್ದಾನೆ, ಅವನು ಹುಟ್ಟಿ ಮುಳುಗುವ ಸೂರ್ಯ. ಆದರೆ ಭಾರತೀಯರಿಗೆ ಇಬ್ಬರು ಸೂರ್ಯರಿದ್ದಾರೆ, ಒಂದು ಹುಟ್ಟಿ ಮುಳುಗುವ ಸೂರ್ಯ, ಇನ್ನೊಂದು ಹುಟ್ಟಿ ಮುಳುಗದೇ ಇರುವ ಸೂರ್ಯ. ಹುಟ್ಟಿ ಮುಳುಗದೆ ಸೂರ್ಯ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕೆಂದರೆ ಜ್ಞಾನಕ್ಕೆ ಅರಿವಿಗೆ ಸಾವಿಲ್ಲ. ಈ ಮಾತನ್ನು ನಾವು ಅರ್ಥೈಸ್ಕೊಳ್ಬೇಕಾಗಿದೆ. ಒಬ್ಬರು ಸೂಫಿ ಸಂತರು ಹೇಳ್ತಾರೆ, when you are dead, seek your resting place not in the earth but in the heart of men.
ನಾವು ಸತ್ತರೆ ನಮ್ಮ ಚಿಂತನೆಗಳನ್ನು, ನಮ್ಮ ನೆನಪುಗಳನ್ನು ಜನರ ಹೃದಯದಲ್ಲಿ ಬಿಟ್ಟು ಹೋಗಬೇಕಾಗಿದೆ. ಅಂಬೇಡ್ಕರ್ ಇಲ್ಲ ಇಲ್ಲ ಅಂದರೆ ಅವರ ದೇಹ ಮಾತ್ರ. ಅವರು ಹೊತ್ತಿಸಿದ ಬೆಳಕು ಕೋಟ್ಯಾಂತರ ಜನರ ಹೃದಯದಲ್ಲಿ ಬೆಳಗ್ತಾ ಇರೋದ್ರಿಂದ ಅಂಬೇಡ್ಕರ್ ಆ ಬೆಳಕಿನ ತಿರುಳಿನಲ್ಲಿ ಜೀವಂತವಾಗಿದ್ದಾರೆ. ಅಂಬೇಡ್ಕರ್ ಒಂದು ಜಾತಿಗೆ ಸೀಮಿತ ಅಲ್ಲ, ಒಂದು ವರ್ಗಕ್ಕೆ ಸೀಮಿತ ಅಲ್ಲ. ಅಂಬೇಡ್ಕರ್ ಅಂತಂದರೆ ನೊಂದವರ ಪ್ರತಿಭಟನೆಯ ಸಂಘರ್ಷದ ಸಂಕೇತ ಎನ್ನುವುದನ್ನು ನಾವು ಅರ್ಥೈಸ್ಕೋಬೇಕಾಗಿದೆ. ಜೀವ ಹೋಗುವ ಈ ದೇಹ, ನಾಶವಾಗುವ ಈ ಸಂಪತ್ತು, ಮಾಸಿ ಹೋಗುವ ಈ ಸೌಂದರ್ಯ, ಈ 3 ದಿನದ ಬದುಕಿನಲ್ಲಿ ಸೋಸಿ ನೋಡಿದಾಗ ನಾವು ಕೊಟ್ಟ ಸೇವೆ, ಕರುಣೆ, ಪ್ರೀತಿ ಉಳಿಯುವುದೇ ಅದೊಂದೇ ಎನ್ನುವಂಥದ್ದನ್ನು ಹೇಳ್ತಾ ಅಂಬೇಡ್ಕರ್ ಅವರ ಚಿಂತನೆಯನ್ನು, ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನು, ಯಾವುದೇ ಸಂಸ್ಕೃತಿಯ ಜೀವಂತಿಕೆಯ ನೆಲ ಅಂದರೆ ಮಾನವ ಪ್ರೀತಿ, ಆ ಪ್ರೀತಿಯನ್ನು ನಮ್ಮದಾಗಿಸಿಕೊಳ್ಬೇಕಾಗಿದೆ. ಅಂಬೇಡ್ಕರ್ ಅವರ ಚಿಂತನೆಯನ್ನು ನಮ್ಮದಾಗಿಸಿಕೊಂಡು ನಮ್ಮ ಅರಿವಿನ ಮಟ್ಟವನ್ನು ಎತ್ತರಗೊಳಿಸುವ ದಿಕ್ಕಿಗೆ ಬಹು ನೆಲೆಯ ಚಿಂತನೆ ಪೂರಕವಾಗಲಿ, ಪ್ರೇರಕವಾಗಲಿ, ವರ್ತಮಾನದ ಚಲನಶೀಲತೆಗೆ ಬೆಳಕಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಪರಿಸಮಾಪ್ತಿಗೊಳಿಸ್ತಾ ಇದ್ದೇನೆ. ನಮಸ್ಕಾರ.
ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ. ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ. ಎದೆಗಂಟಿದ ಗಾಯಗಳಲ್ಲಿ
ಇದುವರೆಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಹುಮುಖಿ ಚಿಂತನೆಗಳು ಈ ಕುರಿತು ಮಾತನಾಡಿದವರು ಚಿಂತಕರಾದ ಶಂಕರ್ ದೇವನೂರು.
ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ. ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ. ನೀನಾದೆ ಎಲ್ಲೋ ಯೋಗಿ. ನೀನಾದೆ ಎಲ್ಲೋ ಯೋಗಿ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.